ಸಂಚಿಕೆ ಶುರುವಿನಲ್ಲಿ ವಿದ್ಯಾ ತನ್ನ ತಾಯಿಗೆ, ಅವ್ವ ನಿನಗೆ ನನ್ನ ಓದಿಸ್ಬೇಕು, ದೊಡ್ಡ ಡಾಕ್ಟರ್ ಮಾಡಬೇಕು ಅಂತ ಹೇಳಿ ಬೆಟ್ಟದಷ್ಟು ಆಸೆ ಕನಸು ಇತ್ತಲ್ವಾ, ಆದರೆ ಈ ಮದುವೆ ವಿಷಯದಲ್ಲಿ ನಿನ್ನ ಕಡೆ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ನೊಂದ್ಕೊಂಡಿದೀಯಾ. ಆದರೆ ನಮ್ಮ ಪ್ರಿನ್ಸಿಪಲ್ ಮೇಡಮ್ ಯಾವಾಗಲೂ ಹೇಳ್ತಾ ಇದ್ರು, ಭಯನೇ ನಮ್ಮನ್ನು ಮುಳುಗ್ಸೋದು, ಧೈರ್ಯನೇ ನಮ್ಮನ್ನು ತೇಲ್ಸೋದು ಅಂತ ಹೇಳಿ. ಅದಕ್ಕೋಸ್ಕರ ನಾನು ಧೈರ್ಯ ಮಾಡಿ ತೀರ್ಮಾನ ತಗೊಂಡು ಒಂದು ಕೆಲಸ ಮಾಡಿದ್ದೀನಿ ಕಣವ್ವ, ಅದನ್ನು ಕೇಳಿದ್ರೆ ನಿನಗೂ ಖುಷಿ ಆಗುತ್ತೆ ಅಂತ ಹೇಳ್ತಿರುವಾಗ ಏನೇ ಅದು ಅಂತ ಕೇಳ್ತಾಳೆ ರತ್ನ. ಆಗ ವಿದ್ಯಾ, ಅವ್ವ ನಿನ್ನೆ ರಾತ್ರಿ ಅಪ್ಪಯ್ಯ ನನ್ನ ರೂಮಲ್ಲಿ ಕೂಡಾಕಿದ್ರಲ್ವಾ, ಅವಾಗ ನಾನು ಧೈರ್ಯ ಮಾಡಿ ಪೊಲೀಸರಿಗೆ ಅಂತ ಹೇಳುವಷ್ಟರಲ್ಲಿ ರತ್ನ ನನ್ನ ಕಣ್ಣಲ್ಲಿ ಏನೋ ಬಿದ್ದಿದೆ ಅಂತ ಹೇಳಿ ಕಣ್ಣು ಒರೆಸ್ಕೋತಾ ಇರ್ತಾಳೆ. ಆಗ ವಿದ್ಯಾ, ಯಾಕವ್ವ ಸುಳ್ಳು ಹೇಳ್ತಾ ಇದೀಯಾ, ನಿನ್ನ ಕಣ್ಣಲ್ಲಿ ಏನೂ ಬಿದ್ದಿಲ್ಲ, ಆದರೂ ನಿನ್ನ ಕಣ್ಣಲ್ಲಿ ಯಾಕೆ ಕಣ್ಣೀರು ಅಂತ ಕೇಳ್ತಿರುವಾಗ, ನೋಡ್ ಮಗಳೇ, ನನಗೆ ನೀನು ಹೇಳ್ತಾ ಇರೋದೆಲ್ಲ ಅರ್ಥ ಆಗ್ತಿದೆ, ಆದ್ರೆ ಪರಿಸ್ಥಿತಿ ನನ್ನ ಕೈಯಲ್ಲಿಲ್ಲ, ನಾನು ಪರಿಸ್ಥಿತಿ ಕೈಗೊಂಬೆ ಆಗಿದ್ದೀನಿ, ಎಲ್ಲಿ ನಿನ್ ಜೀವನನೂ ನನ್ನ ಜೀವನ ಥರನೇ ಆಗ್ಬಿಡುತ್ತೇನೋ ಅಂತ ಹೇಳಿ ತುಂಬಾ ಯೋಚನೆ ಆಗ್ತಿತ್ತು. ಆದ್ರೆ ದೇವ್ರ ದಯದಿಂದ ಬಂಗಾರದಂತ ಹಟ್ಟಿಗೆ ಸೊಸೆಯಾಗಿ ಹೋಗ್ತಾ ಇದೀಯಾ. ಮೊದ್ಮೊದ್ಲು ನನಗೂ ಈ ಮದ್ವೆನ ಒಪ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಿತ್ತು, ಆದ್ರೆ ನನ್ಗೀಗ ಯಾವ ಭಯನೂ ಇಲ್ಲ. ಯಾವುದೇ ಹೆತ್ತ ತಂದೆ ತಾಯಿಗೆ ತಮ್ಮ ಮಗಳು ಒಳ್ಳೆ ಹಟ್ಟಿಗೆ ಸೇರ್ಬೇಕು ಅಂತ ಹೇಳಿ ಆಸೆ ಇರುತ್ತೆ. ನೀನು ಆ ಮನೆಯಲ್ಲಿ ತುಂಬಾ ಖುಷಿಯಾಗಿರ್ತೀಯ, ಗೌಡ್ರ ಮನೆಯವರು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿ ಕಾಳಜಿ ನೋಡಿ ನನಗೂ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾ ವಿದ್ಯಾನ ತಪ್ಕೊಂಡು ಮಾತಾಡ್ತಾ ಇರ್ತಾಳೆ ರತ್ನ. ಹಾಗೆ ನೀನೇನೋ ಹೇಳ್ತಿದ್ಯಲ್ಲ ಅಂತ ಹೇಳ್ತಿರುವಾಗ, ಏನೂ ಇಲ್ಲ ಕಣವ್ವ, ಗೌರಿ ಪೂಜೆಗೆ ಲೇಟ್ ಆಯ್ತು, ಬಾ ಹೋಗೋಣ ಅಂತ ಹೇಳಿ ತನ್ನ ತಾಯಿನ ಕರ್ಕೊಂಡು ಒಳಗಡೆ ಹೋಗ್ತಾಳೆ ವಿದ್ಯಾ. ಈ ಕಡೆ ಭದ್ರ ಮಾಮ ತನಗೆ ಸಿಗ್ಲಿಲ್ಲ ಅನ್ನೋ ಕೋಪದಲ್ಲಿ ವಿನಂತಿ ಅವಸರವಸರವಾಗಿ ಮದುವೆ ಮಂಟಪದಿಂದ ಹೊರಗಡೆ ಹೋಗ್ತಾ ಇರ್ತಾಳೆ. ಆಗ ಎದುರಿಗೆ ಬಂದಂತ ಸಾವಿತ್ರಿ, ಯಾಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಾ, ಏನಾಯ್ತು ಅಂತ ಕೇಳ್ತಿರುವಾಗ, ಇನ್ನೇನವ್ವ, ಆ ಭದ್ರ ಮಾಮ ಬೇರೆ ಹುಡುಗಿಗೆ ತಾಳಿ ಕಟ್ಟೋದನ್ನ ನೋಡ್ಕೊಂಡು ನನ್ಗೆ ಇಲ್ಲೇ ಇರೋಕ್ಕಾಗಲ್ಲ, ನಾನು ಹೊರಡ್ತೀನಿ ಅಂತ ಹೇಳ್ತಿರುವಾಗ, ಯಾಕೆ ಯಾಕೆ ಇಷ್ಟೊಂದು ಅವಸರ, ನೋಡು ನಾ ಈ ಮದ್ವೆನ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೇಳಿ ಸಾವಿತ್ರಿ ಹೇಳ್ತಾ ಇರ್ತೀಯ. ಅಯ್ಯೋ ಅವ್ವ, ಇದನ್ನ ನೀನು ಹೇಳ್ಕೊಂಡೇ ಬಂದಿದ್ಯಾ, ಆದ್ರೆ ಇವಾಗ ನೀನು ಮಾಡಿರೋದೇನು ನೋಡೇ ನೋಡು ಇಲ್ಲಿ ಅಂತ ಹೇಳಿ ತನ್ನ ಕೈಯಲ್ಲಿರೋ ಬಾಟ್ಲಿನ ತೋರಿಸ್ತಾ, ಭದ್ರ ಏನಾದರೂ ತಾಳಿ ಕಟ್ಟೋ ಸಮಯ ಬಂದರೆ ಈ ವಿಷದ ಗುಳಿಗೆನ ತಗೊಂಡು ನಾನು ಇಲ್ಲೇ ಪ್ರಾಣ ಬಿಟ್ಬಿಟ್ಟು ಮದುವೆನ ನಿಲ್ಲಿಸ್ಬಿಡ್ತೀನಿ ಅಂತ ಸಾವಿತ್ರಿ ಹೇಳಿದಾಗ ನಗ್ತಾ ವಿನಂತಿ, ನೋಡವ್ವ ನೀನೇನಾದರೂ ಪ್ರಾಣ ಬಿಟ್ಟರೆ ನಿನ್ನ ಹೆಣನ ಮುಚ್ಚಿ ಮಡಗ್ಬಿಟ್ಟು ಭದ್ರಮಾಮನ ಕಡೆಯಿಂದ ತಾಳಿ ಕಟ್ಸ್ಬಿಡ್ತಾರೆ ದೊಡ್ಡ ಮಾಮ, ದೊಡ್ಡ ಮಾಮಗೆ ಭದ್ರಮಾಮನ ಸಂತೋಷನೇ ಮುಖ್ಯ ಅಂತ ಹೇಳ್ತಿರುವಾಗ, ಹೌದು ಕಣೆ ಅದು ಸರಿಯಾಗಿದೆ, ಆದರೆ ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರುವಾಗ, ನೋಡವ್ವ ನೀನು ಬೇಕಾದರೆ ಇಲ್ಲಿ ಮದುವೆ ನೋಡಿಕೊಂಡು ಉಂಡು ತಿಂದು ಬಾ, ಆದರೆ ನನಗೆ ಮಾತ್ರ ಇಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳಿ ನಾನು ಹಟ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾ ವಿನಂತಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿದ್ಯಾ ಗೌರಿ ಪೂಜೆನ ಮಾಡಿ ಕೈ ಮುಗಿದು ಬೇಡ್ಕೊಳ್ತಾ, ತಾಯಿ ಗೌರವ್ವ, ಇಷ್ಟು ದಿವಸ ನನ್ನ ತಾಯಿ ನನ್ನ ಜೊತೆಗಿದ್ದಾಳೆ ಅಂತ ಅನ್ಕೊಂಡಿದ್ದೆ, ಅವಳು ನನ್ನ ಆಸೆ ಕನಸುಗಳಿಗೆ ಒತ್ತಾಸರೆಯಾಗಿ ನಿಂತ್ಕೊಂಡಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಆದರೆ ಇವತ್ತು ಅವಳು ಸಹ ಈ ಮದುವೆಗೆ ಸಂಪೂರ್ಣವಾಗಿ ಒಪ್ಕೊಂಡು ನನ್ನ ಗಂಡನ ಮನೆಗೆ ಕಳ್ಸೋಕೆ ಸಿದ್ಧವಾಗಿ ನಿಂತ್ಕೊಂಡಿದ್ದಾಳೆ. ಆದರೆ ಇವಾಗ ನನ್ನ ಪಾಲಿಗುಳಿದಿರೋದು ನೀನೊಬ್ಳೆ. ನೀನೇ ನನ್ನ ಆಸೆ ಕನಸುಗಳಿಗೆ ಆಸರೆಯಾಗಿದ್ದು ಹೇಗಾದರೂ ಮಾಡಿ ಪೊಲೀಸರು ಈ ಮದುವೆ ಮನೆಗೆ ಬಂದು ಈ ಮದುವೆ ನಿಲ್ಲೋ ಥರ ಮಾಡಿ ನನ್ನ ಗುರಿ ಸಾಧನೆಗೆ ದಾರಿ ಮಾಡಿಕೊಡವ್ವ ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ. ಆಗ ಅಲ್ಲೇ ನಿಂತಿರುವ ಸರಸ್ವತಿ ರತ್ನಂಗೆ, ಅವ್ವ ಆಗಿ ಹೋಗ್ತಾ ಇರೋ ಹೆಣ್ಣು ಈ ಗೌರಿ ಪೂಜೆನ ಯಾಕೆ ಮಾಡಬೇಕು ಅಂತ ಕೇಳಿದಾಗ ರತ್ನ, ತವ್ರ ಮನೆಯಿಂದ ಹೆಣ್ಣು ಮದುವೆಯಾಗಿ ಹೋಗ್ತಿರುವಾಗ ತನ್ನ ತಂದೆ ತಾಯಿ ಒಡ ಹುಟ್ಟಿದವರು ಅಕ್ಕ ತಮ್ಮ ಎಲ್ಲರನ್ನೂ ಬಿಟ್ಟು ಗಂಡನ ಮನೆಗೆ ಒಬ್ಬಂಟಿಯಾಗಿ ಹೋಗ್ತಾಳೆ. ಹಾಗೆ ಮದುವೆಯಾಗಿ ಹೋಗೋಕ್ಕಿಂತ ಮುಂಚೆ ನೀನು ನನ್ನ ಗಂಡನ ಮನೆಯಲ್ಲಿ ನನ್ನ ತಾಯಿಯಾಗಿ ನನ್ನ ಜೊತೆಗಿರವ್ವ ಅಂತ ಹೇಳಿ ಬೇಡಿಕೊಂಡು ಮಾಡುವಂಥ ಪೂಜೆ ಇದು ಅಂತ ಹೇಳಿ ರತ್ನ ಸರಸ್ವತಿಗೆ ಹೇಳ್ತಾ ಇರ್ತಾಳೆ. ಆಗ ವಿದ್ಯಾ ಅಜ್ಜಿ ಪೂಜೆಗೆ ಬಂದಿರೋರಿಗೆಲ್ಲ ಅರ್ಶಿನ ಕುಂಕುಮ ಕೊಡಮ್ಮ ಅಂತ ಹೇಳಿದಾಗ ವಿದ್ಯಾ ಎಲ್ಲರನ್ನೂ ಕೂರಿಸಿ ಅರ್ಶಿನ ಕುಂಕುಮ ಕೊಡ್ತಾಳೆ. ಕೊನೆಗೆ ತನ್ನ ತಾಯಿಗೂ ಅರ್ಶಿನ ಕುಂಕುಮ ಕೊಟ್ಟು ಬಂದು ದೇವ್ರ ಹತ್ರ ಬೇಡ್ಕೋತಾ ನಿಂತ್ಕೋತಾಳೆ. ಮದುವೆಗೆ ಸಿದ್ಧಾಗಿ ಬಾಸಿಂಗನ ಕಟ್ಕೊಂಡಂತ ಭದ್ರೇಗೌಡ ತನ್ನ ತಂದೆ ಶಿವರಾಮೇಗೌಡನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾನೆ. ಆಗ ಶಿವರಾಮೇಗೌಡ ಮೋಹನನ್ನ ತೋರಿಸಿ ಆಶೀರ್ವಾದ ತಗೋ ಅಂತ ಹೇಳಿ ಸನ್ನೆ ಮಾಡಿದಾಗ ಭದ್ರೇಗೌಡ ಮೋಹನನ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾನೆ. ಹಾಗೆ ಅಪ್ಪಯ್ಯ, ನಂಗೆ ಮುಂದಿನ ಜನ್ಮ ಅಂತ ಏನಾದ್ರೂ ಇದ್ರೆ ನಿನ್ ಮಗನಾಗೆ ಹುಟ್ಟಬೇಕು ಅಂತ ದೇವರಲ್ಲಿ ಕೇಳ್ಕೊತೀನಿ ಅಂತ ಹೇಳಿದಾಗ, ಇಲ್ಲ ಕಣ್ಮಗ, ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ, ಮುಂದಿನ ಜನ್ಮ ಅಂತ ಇದ್ರೆ ನಾನು ನಿನ್ ಮಗನಾಗಿ ಹುಟ್ಟಿ ನಿನ್ನ ಋಣನ ತೀರಿಸ್ಬೇಕು, ಸ್ವಲ್ಪನಾದ್ರೂ ಭಾರನ ಕಳ್ಕೊಂಡು ನಿನ್ನ ಸೇವನೆ ಮಾಡಬೇಕು ಅಂತ ಮಾಡಿದೀನಿ ಅಂತ ಹೇಳಿದಾಗ, ಏನ್ ಹೇಳ್ತಾ ಇದೀಯಾ ಅಪ್ಪಯ್ಯ ನೀನು ಅಂತ ಹೇಳ್ತಾನೆ ಭದ್ರೇಗೌಡ. ಹೌದು ಕಣ್ಮಗ, ನಿನ್ ಮುಖದಲ್ಲಿರೋ ಈ ಸಂತೋಷನ ನೋಡಿ ನಂಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಶಿವರಾಮೇಗೌಡ ಹೇಳ್ಕೊತಾನೆ. ಆಗ ಭದ್ರೇಗೌಡ, ಅಪ್ಪ ಈ ಖುಷಿಗೆಲ್ಲ ಕಾರಣನೇ ನೀನ್ ಕಣಪ್ಪ ಅಂತ ಹೇಳಿದಾಗ, ನಿನ್ ಮುಖದಲ್ಲಿರೋ ಸಂತೋಷನ ನೋಡಿ ನನಗೂ ತುಂಬಾ ಸಂತೋಷ ಆಗ್ತಿದೆ, ನೀನ್ ಯಾವಾಗ್ಲೂ ಈ ರೀತಿ ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳಿ ಭದ್ರೇಗೌಡನ ತಪ್ಕೊಂಡು ಅಳ್ತಾ ಇರ್ತಾನೆ ಶಿವರಾಮೇಗೌಡ. ಹಾಗೆ ನಿನ್ ಚಿಕ್ಕಪ್ಪನ ಹತ್ರ ಆಶೀರ್ವಾದ ತಗೊಳಲ್ವಾ ಅಂತ ಹೇಳಿದಾಗ ಭದ್ರೇಗೌಡ ಗೋಪಾಲನ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾನೆ. ಆಗ ಅಲ್ಲೇ ನಿಂತಿರುವ ಕ್ವಾಟ್ಲೆ ಕೀಟ್ಲೆ ಮಾಡ್ತಾ, ಬೇಗ ಬಾ ಅಣ್ತಮ್ಮ, ಇಲ್ಲ ಅಂದ್ರೆ ಪುರೋಹಿತರು ಮುಹೂರ್ತ ಮೀರ್ತು ಅಂತ ಹೇಳಿ ಬೈತಾರೆ ಅಂತ ಹೇಳಿದಾಗ ಖುಷಿ ಖುಷಿಯಿಂದ ಎಲ್ಲರೂ ಕಲ್ಯಾಣ ಮಂಟಪದ ಹತ್ರ ಹೊರಡ್ತಾರೆ. ಈ ಕಡೆ ಮಂಟಪದ ಹತ್ರ ಮದುವೆಗೆ ಭರ್ಜರಿ ಸಿದ್ಧತೆಗಳು ನಡೆದಿರುತ್ತೆ. ಆಗ ಅಜ್ಜಿ ಸಾವಿತ್ರಿನ ನೋಡಿ, ಎಲ್ಲಿ ಒಬ್ಳೇ ಬರ್ತಾ ಇದೀಯಾ, ವಿನಂತಿ ಎಲ್ಲಿ ಅಂತ ಕೇಳಿದಾಗ, ಅವಳು ಬರ್ದೇ ಇದ್ರೆ ಏನು ಮದುವೆ ನಿಂತು ಹೋಗುತ್ತಾ, ಅವಳು ಮದ್ವೆಗೆ ಬಂದು ಇದನ್ನೆಲ್ಲ ನೋಡಿ ಹೊಟ್ಟೆ ಉರ್ಕೊಳ್ಳೋ ಬದಲು ಅಲ್ಲೇ ಹಟ್ಟಿಲಿರ್ಲಿ ಬಿಡು ಅಂತ ಹೇಳಿ ಕೋಪದಿಂದ ಮಾತಾಡ್ತಾ ಇರ್ತಾಳೆ ಸಾವಿತ್ರಿ. ಆಗ ಅಜ್ಜಿ, ನೋಡೆ ಹಣೆ ಬರದಲ್ಲೇ ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಮತ್ತ್ಯಾಕೆ ಮಾತಾಡಿ ನನ್ನ ಹೊಟ್ಟೆ ಉರಿಸ್ತೀಯ, ಸುಮ್ಮನೆ ಕುತ್ಕೋ ಅಂತ ಹೇಳಿ ಗೊಣಗ್ತಾ ಇರ್ತಾಳೆ ಸಾವಿತ್ರಿ. ಆಗ ಮದುಮಗ ಭದ್ರೇಗೌಡ ಹಸೆಮಣೆಗೆ ಬಂದು ಕುತ್ಕೊಂಡು ಪೂಜೆ ಮಾಡ್ತಾ ಇರ್ತಾನೆ. ಅದನ್ನ ನೋಡಿದಂತ ಪ್ರಕಾಶ, ಏನವ್ವ ಎಲ್ಲ ನೀ ಅನ್ಕೊಂಡಂಗೆ ಆಗ್ತಾ ಇದೆ ಅಂತ ಹೇಳಿ ಈಶ್ವರಿಗೆ ಹೇಳಿದಾಗ, ಹೌದು ಮಗ, ಎಲ್ಲ ನಾ ಅನ್ಕೊಂಡಂಗೆ ಆಗ್ಬೇಕು, ಆಗ್ಲೇಬೇಕು, ಆದ್ರೆ ನಿಮ್ಮಪ್ಪ ಮಾತ್ರ ಅಂತ ಹೇಳಿ ಗೋಪಾಲನ್ನ ನೋಡ್ತಾ ಮಾತಾಡ್ತಾ ಇರ್ತಾಳೆ ಈಶ್ವರಿ. ಈ ಕಡೆ ಚಲುವ ರತ್ನಂಗೆ, ನೋಡೆ ರತ್ನ, ನನ್ನ ಮಗಳು ದೊಡ್ಡ ಹಟ್ಟಿಗೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ, ಅವಳು ಅಲ್ಲಿ ಖುಷಿ ಖುಷಿಯಾಗಿರ್ತಾಳೆ, ನಾವು ಖುಷಿ ಖುಷಿಯಿಂದ ಅವಳನ್ನ ದಾರಿ ಎರೆದು ಕೊಡೋಣ ಅಂತ ಹೇಳಿ ಮಾತಾಡ್ತಾ ನೋಡಮ್ಮ ಮಗಳೇ, ನೀನು ಆ ಹಟ್ಟಿಯಲ್ಲಿ ರಾಣಿ ಮಹಾರಾಣಿಯಾಗಿರ್ತೀಯ, ಯೋಚನೆ ಮಾಡಬೇಡ, ಸಿದ್ಧವಾಗು ಬಾ ಅಂತ ಹೇಳಿದಾಗ ವಿದ್ಯಾ ಮಾತ್ರ ಪದೇ ಪದೇ ಹೊರಗಡೆನೇ ನೋಡ್ತಾ ಇರ್ತಾಳೆ. ಆಗ ರತ್ನ ಬಾ ವಿದ್ಯಾ ಅಂತ ಹೇಳಿ ಮದುವೆ ಮಂಟಪದ ಹತ್ರ ಕರ್ಕೊಂಡು ಹೋಗ್ತಾಳೆ. ಆಗ ಅಲ್ಲಿ ಅಂತರ್ಪಟದ ಶಾಸ್ತ್ರ ಎಲ್ಲ ಮುಗಿದು ವಿದ್ಯಾ ಹಾಗೂ ಭದ್ರೇಗೌಡ ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾ ಹಸೆ ಮಣೆ ಮೇಲೆ ಕುತ್ಕೊಂಡು ಒಂದೊಂದಾಗಿ ಪೂಜೆನೆಲ್ಲ ನೆರವೇರಿಸ್ತಾ ಇರ್ತಾರೆ. ಈ ಕಡೆ ವಿದ್ಯಾ ಹಾಗೂ ಭದ್ರೇಗೌಡ ಎಲ್ಲ ಶಾಸ್ತ್ರಗಳನ್ನು ಮುಗಿಸ್ತಾರೆ. ಆದ್ರೆ ವಿದ್ಯನ್ ಗಮನ ಮಾತ್ರ ಹೊರಗಡೆನೇ ಇರುತ್ತೆ. ಅವಳು ಪದೇ ಪದೇ ಹೊರಗಡೆ ನೋಡ್ತಾ ಇರೋದನ್ನ ಗಮನಿಸಿದಂತ ಭದ್ರೇಗೌಡನಿಗೆ ಚಿಕ್ಕದಾಗಿ ಅನುಮಾನ ಶುರುವಾಗುತ್ತೆ. ಭದ್ರೇಗೌಡ ಹಾರ ಹಾಕೋಕಂತ ವಿದ್ಯನ ನೋಡ್ತಿರುವಾಗ ವಿದ್ಯನ್ ಗಮನ ಮಾತ್ರ ಹೊರಗಡೆನೇ ಇರುತ್ತೆ. ಅದನ್ನ ಗಮನಿಸಿದಂತಹ ರತ್ನ ವಿದ್ಯನ್ಗೆ ಸನ್ನೆ ಮಾಡ್ತಾಳೆ. ಆಗ ಪರಸ್ಪರ ವಿದ್ಯಾ ಹಾಗೂ ಭದ್ರೇಗೌಡ ಹಾರ ಬದಲಾಯಿಸ್ಕೋತಾರೆ. ಹಾಗೆ ಪುರೋಹಿತರು ತಾಳಿನ ಕೊಟ್ಟು ಎಲ್ಲರ ಕಡೆಯಿಂದ ನಮಸ್ಕಾರ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದಾಗ ಮೋಹನ ಅದನ್ನ ತಗೊಂಡು ಎಲ್ಲರ ಕಡೆಯಿಂದ ನಮಸ್ಕಾರ ಮಾಡೋಕಂತ ಕೆಳಗಡೆ ಬರ್ತಾಳೆ. ಆಗ ಎಲ್ರಿಗೂ ಖುಷಿ ಆಗುತ್ತೆ, ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡ್ತಾರೆ. ಆಗ ತಾಳಿಗೆ ನಮಸ್ಕಾರ ಮಾಡಿದಂತ ಭದ್ರೇಗೌಡ ತಾಳಿನ ಕೈಯಲ್ಲಿ ತಗೊಂಡು ಇನ್ನೇನ್ ಕಟ್ಟಬೇಕು ಅಂತ ಹೇಳಿ ಹಿಡ್ಕೊಂಡಾಗ ವಿದ್ಯಾ ಮಾತ್ರ ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಹೊರಗಡೆನೇ ನೋಡ್ತಾ ಇರ್ತಾಳೆ. ಆಗ ಚಲುವ ದೇವ್ರನ್ನ ಬೇಡ್ಕೋತಾ, ಇದುವರೆಗೂ ಎಲ್ಲ ಸುಸೂತ್ರವಾಗಿ ನಡ್ಸ್ಕೊಟ್ಟಿದ್ಯಾ, ಇನ್ನು ಮುಂದೆ ಹಾಗೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇರ್ತಾನೆ. ಪುರೋಹಿತರು ಗಟ್ಟಿ ಮೇಳ ಅಂತ ಹೇಳಿದಾಗ ಭದ್ರೇಗೌಡ ತಾಳಿ ಕಟ್ಟೋಕಂತ ಹೋಗ್ತಾನೆ. ಆಗ ಅದೇ ಸಮಯಕ್ಕೆ ಕಲ್ಯಾಣ ಮಂಟಪದಲ್ಲಿ ನಿಲ್ಸಿ ಅನ್ನೋ ಶಬ್ದ ಕೇಳುತ್ತೆ. ಆಗ ಕಲ್ಯಾಣ ಮಂಟಪಕ್ಕೆ ನುಗ್ಗಿದಂತ ಪೊಲೀಸರನ್ನ ನೋಡಿದಂತ ಶಿವರಾಮೇಗೌಡರ ಕುಟುಂಬಕ್ಕೆ ಹಾಗೆ ಚಲುವಿಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ಮದುವೆ ಮಂಟಪದೊಳಗಡೆ ಬಂದ ಪೊಲೀಸರನ್ನ ನೋಡಿದಂತ ಭದ್ರೇಗೌಡ ಇನ್ನೇನು ವಿದ್ಯಾ ಕೊರಳಿಗೆ ತಾಳಿ ಕಟ್ಟಬೇಕು ಅಂತಿರೋದನ್ನ ಕೊರಳಿಂದ ಹೊರಗಡೆ ತೆಗಿತಾನೆ. ಆಗ ಶಿವರಾಮೇಗೌಡ ಕೋಪದಲ್ಲಿ, ಅಲ್ಲ ಮದ್ವೆ ಮನೆಗೆ ನುಗ್ಗಿದ್ದಲ್ದನೆ ಮದ್ವೆ ನಿಲ್ಲಿಸ್ಬೇಕು ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಇನ್ಸ್ಪೆಕ್ಟರ್ಗೆ ಬೈತಿರುವಾಗ, ಗೌಡ್ರೆ ಮೊದಲು ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲೀರಿ ಅಂತ ಹೇಳಿದಾಗ, ಮದುವೆ ಮನೆಗೆ ನುಗ್ಗಿದ್ದಲ್ದನೆ ಮದ್ವೆ ನಿಲ್ಸು ಅಂತ ಹೇಳ್ತಿದ್ಯಲ್ಲ, ನಿನ್ಗೆ ಮರ್ಯಾದೆ ಬೇರೆ ಕೊಡ್ಬೇಕಾ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾರೆ. ಆಗ ಗೋಪಾಲ, ಅಣ್ಣ ಇವ್ರ ಹತ್ರ ನಾನ್ ಮಾತಾಡ್ತೀನಿ, ನೀನ್ ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳ್ತಿರ್ತಾನೆ. ಆಗ ಗೋಪಾಲ ಪೊಲೀಸರಿಗೆ, ಸರ್ ನೀವು ಇಲ್ಲಿವರೆಗೂ ಯಾಕೆ ಬಂದಿದ್ದೀರಾ, ಹೌದು ಈ ಮದ್ವೆನ ಯಾಕೆ ನಿಲ್ಲಿಸ್ಬೇಕು ಅಂತ ಕೇಳಿದಾಗ, ಈ ಮದ್ವೆನ ನಿಲ್ಲಿಸ್ಬೇಕು ಅಂತ ಹೇಳಿ ನಮಗೆ ಫೋನ್ ಬಂದಿದೆ, ಅದಕ್ಕೋಸ್ಕರ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅಂತ ಹೇಳ್ತಾರೆ ಪೊಲೀಸರು. ಪೊಲೀಸರ ಮಾತನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಕೋಪದಿಂದ ಮಂಟಪದಿಂದ ಕೆಳಗಡೆ ಇಳಿದು ಬಂದಂತ ಶಿವರಾಮೇಗೌಡ ಪೊಲೀಸರಿಗೆ, ಯಾವನೋ ಫೋನ್ ಮಾಡಿ ಮದ್ವೆ ನಿಲ್ಲಿಸ್ಬಿಟ್ಟು ಅಂತ ಹೇಳ್ಬಿಟ್ಟ, ಅದನ್ನ ಕೇಳ್ಕೊಂಡು ನೀವು ಇಲ್ಲಿವರೆಗೂ ಬಂದ್ರಿ, ಆದ್ರೆ ಯಾವ ಕಾರಣಕ್ಕೆ ಮದ್ವೆನ ನಿಲ್ಲಿಸ್ಬೇಕು ಅಂತ ಕೇಳಿದಾಗ, ಯಾಕಂದ್ರೆ ಇನ್ನೂ ಹುಡುಗಿಗೆ ಹದಿನೆಂಟು ವರ್ಷ ತುಂಬಿಲ್ಲ, ಹುಡುಗಿ ಇನ್ನೂ ಮೈನರು, ಬಾಲ್ಯ ವಿವಾಹ ಮಾಡೋದು ಕಾನೂನು ಪ್ರಕಾರ ಅಪರಾಧ ಅಂತ ಪೊಲೀಸರು ಹೇಳಿದಾಗ ಅದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಪ್ರಕಾಶ ಯಾರಿಗೋ ಕೈ ಸನ್ನೆ ಮಾಡ್ತಾ ಕೆಲಸ ಆಯ್ತು ಅಂತ ಹೇಳ್ತಿರುವಾಗ ಆ ವ್ಯಕ್ತಿ ಅಲ್ಲಿಂದ ಎದ್ದು ಹೋಗ್ತಾನೆ. ಮದುವೆ ಮಂಟಪದಿಂದ ಕೆಳಗಡೆ ಬಂದಂತ ಚಲುವ ಅಯ್ಯೋ ಸಾಹೇಬ್ರೆ, ಇನ್ನು ಆರು ತಿಂಗಳಿಗೆ ನನ್ನ ಮಗಳಿಗೆ ಹದಿನೆಂಟು ವರ್ಷ ತುಂಬುತ್ತೆ ಅಂತ ಹೇಳಿ ಪೊಲೀಸರ ಹತ್ರ ಹೇಳ್ತಾ ಇರ್ತಾನೆ. ಆಗ ಪೊಲೀಸರು ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲ ತಾನೇ ಅಂತ ಹೇಳಿದಾಗ ಚಲುವ ಗೋಣಲ್ಲಾಡಿಸ್ತಾನೆ. ಆಗ ಅದೇಗ್ರಿ ನೀವು ಮದುವೆ ಮಾಡ್ತೀರಾ, ಕಾನೂನು ಪ್ರಕಾರ ಈ ಮದುವೆ ನಡೆಯೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವೇ ಈ ಮದುವೆನ ನಿಲ್ಲಿಸೋದು ಒಳ್ಳೇದು, ಇಲ್ಲ ಅಂದರೆ ನಾವೇ ನಮ್ಮ ಕಾನೂನು ಪ್ರಕಾರ ನಮ್ಮ ಕ್ರಮ ಕೈಗೊಳ್ಬೇಕಾಗುತ್ತೆ ಅಂತ ಹೇಳ್ತಿರುವಾಗ ಆಗ ಕೋಪದಲ್ಲಿರೋ ಶಿವರಾಮೇಗೌಡ, ಅಲ್ಲ ಹೆಣ್ಣು ಒಪ್ಪಿದೆ, ಹೆಣ್ಣಿನ ಮನೆಯವರು ಒಪ್ಪಿದ್ದಾರೆ, ನಿಮ್ದೇನು ತಕರಾರು ಅಂತ ಮಾತಾಡ್ತಿರುವಾಗ, ನೋಡಿ ಗೌಡ್ರೆ, ಕಾನೂನು ಪ್ರಕಾರ ಈ ಮದುವೆ ನಡೆಯೋಲ್ಲ, ಹೇಳಿದ್ದು ಅರ್ಥ ಮಾಡ್ಕೊಡಿ ಅಂತ ಹೇಳ್ತಾ ಅಲ್ಲಿ ಕುಳಿತಿರೋ ಜನಕ್ಕೆ ಈ ಮದುವೆ ನಡೀತಿಲ್ಲ ಅಂತ ಹೇಳಿದಾಗ, ಅಯ್ಯೋ ಇನ್ಸ್ಪೆಕ್ಟ್ರೆ ಏನು ಮಾಡ್ತಿದ್ದೀರಾ ನೀವು ಅಂತ ಶಿವರಾಮೇಗೌಡ ಕೇಳ್ತಿರ್ತಾನೆ. ಆಗ ಪೊಲೀಸರು, ಏನಯ್ಯ ನಿನ್ಗಿಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ವಾ, ಇನ್ನೂ ಕುತ್ಕೊಂಡಿದೀಯಾ, ನೀನಾಗೆ ಎದ್ದು ಬರ್ತೀಯಾ ಅಥವಾ ಬಟ್ಟೆ ಬಿಚ್ಚಿ ಬೂಟ್ ಕಾಲಲ್ಲಿ ನಿನ್ನ ಹೊಡೆದು ಎಳ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿ ಭದ್ರೇಗೌಡನಿಗೆ ಹೇಳ್ತಿರುವಾಗ ಕೋಪಗೊಂಡ ಶಿವರಾಮೇಗೌಡ ಪೊಲೀಸರಿಗೆ, ಏನಯ್ಯ ನೀ ನನ್ನ ಮಗನಿಗೆ ಮಾತಾಡ್ತಿರೋದು ಅಂತ ಹೇಳಿ ಜೋರಾಗಿ ಕಪಾಳಕ್ಕೆ ಹೊಡಿತಾನೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ.